ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Jai Jagadish ಮತ್ತು ವಿಜಯಲಕ್ಷ್ಮಿ ಸ್ಯಾಂಡಲ್ವುಡ್ನ ಕ್ಯೂಟ್ ಪೇರ್ ಅಂತಲೇ ಹೇಳ್ಬೋದು. ಜೈ ಜಗದೀಶ್ ಅವರು ನಟರಾಗಿ, ನಿರ್ಮಾಪಕರಾಗಿ, ನಿರ್ದೇಶಕರಾಗಿ ಒಳ್ಳೆಯ ಹೆಸರನ್ನು ಸಂಪಾದನೆ ಮಾಡಿದ್ದಾರೆ. ಈ ಕಡೆ ವಿಜಯಲಕ್ಷ್ಮಿ ಅವರು ಕೂಡ ತುಂಬ ರಿಚ್ ಫ್ಯಾಮಿಲಿಯಿಂದ ಬಂದಿದ್ದರೂ ಸಹ ಜಗದೀಶ್ ಅವ್ರನ್ನ ಮದುವೆ ಆಗ್ತಾರೆ. ಆ್ಯಂಡ್ ಇವರಿಬ್ಬರದು ಸಹ ತುಂಬ ಮುದ್ದಾಗಿ ಇರುವಂತಹ ಜೋಡಿ. ತುಂಬ ರಿಚ್ ಫ್ಯಾಮಿಲಿಯಿಂದ ಬಂದಿದ್ದರೂ ಸಹ ಜೈ ಜಗದೀಶ್ ಅವ್ರಿಗೆ ಎರಡನೇ ಹೆಂಡತಿ ಆಗಲು ವಿಜಯಲಕ್ಷ್ಮಿ ಅವರು ಒಪ್ಕೊಂಡು ಪ್ರೀತಿಸಿ ಮದುವೆ ಆಗ್ತಾರೆ. ಜೈ ಜಗದೀಶ್ ಅವರು ಮೊದಲನೇ ಹೆಂಡ್ತಿನ ಬಿಟ್ಬಿಟ್ಟಿದ್ದಾರೆ ವಿಜಯಲಕ್ಷ್ಮಿಗೋಸ್ಕರ ಅಂತೆಲ್ಲ ಹೇಳಿ ಸಾಕಷ್ಟು ರೂಮರ್ಸ್ಗಳು ಸ್ಪ್ರೆಡ್ ಆದರೂ ಸಹ ಜೈ ಜಗದೀಶ್ ಹಾಗೆ ವಿಜಯಲಕ್ಷ್ಮಿ ಅವರು ಅವರ ಒಂದು ದಾಂಪತ್ಯ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ನೆಗೆಟಿವಿಟಿನ ತಂದುಕೊಳ್ಳಿಲ್ಲ. ಮದುವೆ ಆದ ಕ್ಷಣದಿಂದ ಇವತ್ತಿನವರೆಗೂ ಒಬ್ಬರನ್ನ ಒಬ್ಬರು ಕೆಳಗಾಗಿ ಮಾತಾಡಿರೋದಾಗಲಿ ಅಥವಾ ಬೇರೆಯವ್ರ ಮುಂದೆ ಒಬ್ಬರನ್ನ ಒಬ್ಬರು ಬಿಟ್ಕೊಟ್ಟಿರೋದಾಗಲಿ ಯಾವುದನ್ನು ಸಹ ಇಲ್ಲಿವರೆಗೂ ಮಾಡಿಲ್ಲ. ಆ್ಯಂಡ್ ಈ ಮುದ್ದಾದ ಜೋಡಿಗೆ ಮೂರು ಜನ ಹೆಣ್ಮಕ್ಳಿದ್ದಾರೆ. ಮೂರು ಜನ ಹೆಣ್ಮಕ್ಳು ಸಹ ಮದುವೆ ವಯಸ್ಸಿಗೆ ಬಂದಿದ್ದಾರೆ. ಬಟ್ ಇನ್ನೂ ಸಹ ಯಾರೂ ಮದುವೆ ಆಗಿಲ್ಲ. ಸೊ ಈ ಒಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದು ಮಾಡ್ತಿದೆ. ಮೂರು ಜನ ಹೆಣ್ಮಕ್ಳು ಮದುವೆ ವಯಸ್ಸಿಗೆ ಬಂದಿದ್ರೂ ಸಹ ಒಬ್ಬರು ಸಹ ಇನ್ನೂ ಮದುವೆ ಆಗದೆ ಉಳ್ಕೊಂಡಿರೋದಕ್ಕೆ ಕಾರಣ ಏನು? ಅವರ ತಂದೆ ತಾಯಿಯ ಲೈಫ್ ಸ್ಟೈಲನ್ನು ನೋಡಿ ಇವರು ಮದುವೆ ಆಗದೆ ಉಳಿಬೇಕು ಅಂತ ಹೇಳಿ ಡಿಸೈಡ್ ಮಾಡಿದಾರಾ, ಅಥವಾ ಇವರು ಇವರ ಲೈಫಲ್ಲಿ ಫ್ರೀ ಆಗಿರಬೇಕು, ಮದುವೆ ಆದರೆ ನಮಗೆ ಫ್ರೀಡಮ್ ಇರೋದಿಲ್ಲ ಅನ್ನೋ ಕಾರಣಕ್ಕಾಗಿ ಇನ್ನೂ ಮದುವೆ ಆಗದೇ ಉಳ್ಕೊಂಡಿದ್ದಾರಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಎಸ್ ಸ್ನೇಹಿತರೆ, ಜೈ ಜಗದೀಶ್ ಹಾಗೆ ವಿಜಯಲಕ್ಷ್ಮಿ ಅವರು ಪ್ರೀತಿಸಿ ಮದುವೆ ಆಗಿದ್ರು ಅನ್ನೋ ವಿಚಾರ ನಮ್ಮೆಲ್ಲರಿಗೂ ತಿಳಿದಿರುವಂಥದ್ದೇ. ವಿಜಯಲಕ್ಷ್ಮಿ ಅವ್ರನ್ನ ಮದುವೆ ಆಗೋದಕ್ಕೂ ಮುಂಚೆ ಜೈ ಜಗದೀಶ್ ಅವರು ರೂಪಾ ಅನ್ನುವವರನ್ನ ಮದುವೆ ಆಗಿರ್ತಾರೆ. ಅವರಿಗೂ ಸಹ ಒಂದು ಮುದ್ದಾದ ಹೆಣ್ಮಗಳಿರ್ತಾಳೆ. ಆ ಹೆಣ್ಮಗಳಿಗೆ ಒಂದು ಮದುವೆ ಸಹ ಆಗಿದೆ. ಮದುವೆ ಆಗಿ ಡಿವೋರ್ಸ್ ಸಹ ಆಗೋಗಿದೆ. ಎಸ್, ಜೈ ಜಗದೀಶ್ ಹಾಗೆ ರೂಪಾ ಅವರ ನಡುವೆ ಹೊಂದಾಣಿಕೆ ಇಲ್ಲ ಅನ್ನೋ ಕಾರಣಕ್ಕಾಗಿ ಇಬ್ಬರೂ ಸಹ ಡಿವೋರ್ಸನ್ನು ಪಡೆದುಕೊಂಡಿರ್ತಾರೆ. ರೂಪಾ ಅವರನ್ನು ಮದುವೆ ಆಗೋದಕ್ಕೂ ಮುಂಚೆ ಜೈ ಜಗದೀಶ್ ಅವರು ವಿಜಯಲಕ್ಷ್ಮಿ ಅವ್ರ ಜೊತೆ ಮೈಸೂರಲ್ಲಿ ವರ್ಕ್ ಮಾಡ್ತಿರ್ತಾರೆ ಒಂದು ಪ್ರಾಜೆಕ್ಟಲ್ಲಿ. ನಂತರ ಮತ್ತೊಂದು ಪ್ರಾಜೆಕ್ಟ್ ಕೆಲಸದ ಮೇಲೆ ಬೆಂಗಳೂರಿಗೆ ಬರುವಂತಹ ಜೈ ಜಗದೀಶ್ ಅವರು ರೂಪಾ ಅವರನ್ನು ಭೇಟಿ ಮಾಡ್ತಾರೆ. ರೂಪಾ ಅವರನ್ನು ಭೇಟಿ ಮಾಡಿ ಅವರನ್ನು ಮದುವೆ ಸಹ ಆಗ್ತಾರೆ. ಮದುವೆ ಆದಂತಹ ಹೊಸದ್ರಲ್ಲಿ ಎಲ್ಲವೂ ಸಹ ಚೆನ್ನಾಗಿರುತ್ತೆ. ಬಟ್ ಹೋಗ್ತಾ ಹೋಗ್ತಾ ಇಬ್ಬರಲ್ಲೂ ಸಹ ಹೊಂದಾಣಿಕೆ ಅನ್ನೋದು ಆಗೋದೇ ಇಲ್ಲ. ಇಬ್ಬರಲ್ಲೂ ಸಹ ವೈಮನಸ್ಯ ಶುರುವಾಗುತ್ತೆ. ಸೊ ಈ ಕಾರಣಕ್ಕಾಗಿ ಇಬ್ಬರೂ ಸಹ ಡಿವೋರ್ಸನ್ನು ಪಡೆದುಕೊಳ್ತಾರೆ. ಜೈ ಜಗದೀಶ್ ಹಾಗೆ ರೂಪಾ ಅವರು ಕೂಡ ಪ್ರೀತಿಸಿ ಮದುವೆ ಆಗಿರ್ತಾರೆ. ವಿಷ್ಣುವರ್ಧನ್ ಅವರ ಸಹಾಯದಿಂದ ಇಬ್ಬರೂ ಸಹ ಎಲ್ಲರ ಮನೆಯವರನ್ನು ಒಪ್ಪಿಸಿ ಮದುವೆ ಆಗಿರ್ತಾರೆ. ನಂತರ 6 ವರ್ಷಗಳ ಕಾಲ ಸಂಸಾರವನ್ನು ಮಾಡಿ ಇದಾದ ನಂತರ ಒಂದು ಹೆಣ್ಣು ಮಗು ಆದಮೇಲೆ ಇಬ್ಬರಿಗೂ ಸಹ ಹೊಂದಾಣಿಕೆ ಆಗ್ತಿಲ್ಲ ಅಂತ ಹೇಳಿ ಇಬ್ಬರೂ ಸಹ ದೂರ ದೂರ ಆಗ್ತಾರೆ. ಆ್ಯಂಡ್ ಜೈ ಜಗದೀಶ್ ಅವರು ವಿಜಯಲಕ್ಷ್ಮಿ ಅವ್ರನ್ನ ಮದುವೆ ಆಗಿದ್ದಾರೆ. ವಿಜಯಲಕ್ಷ್ಮಿ ಅವರು ಜೈ ಜಗದೀಶ್ ಹೆಂಡತಿ ಅನ್ನೋದು ಎಲ್ರಿಗೂ ಸಹ ಗೊತ್ತಿತ್ತು. ಬಟ್ ಜೈ ಜಗದೀಶ್ ಅವ್ರಿಗೆ ವಿಜಯಲಕ್ಷ್ಮಿ ಅವರು ಎರಡನೇ ಹೆಂಡತಿ ಅನ್ನೋದು ಸಾಕಷ್ಟು ಜನಕ್ಕೆ ತಿಳಿದಿರಲಿಲ್ಲ. ಆದರೆ ಯಾವಾಗ ಜೈ ಜಗದೀಶ್ ಅವರು ಬಿಗ್ ಬಾಸ್ಗೆ ಬಂದು ಒಂದು ಹೆಣ್ಣಿಗೆ ನಾನು ಸಾರಿಯನ್ನು ಕೇಳಬೇಕು ಅಂತ ಹೇಳಿ ಕಣ್ಣೀರನ್ನು ಇಡ್ತಾ ಸಾರಿ ಕೇಳಿದ್ರು, ಆಗ ಎಲ್ರಿಗೂ ಕ್ಲಿಯರ್ ಆಯಿತು ಜೈ ಜಗದೀಶ್ ಅವ್ರಿಗೆ ವಿಜಯಲಕ್ಷ್ಮಿ ಅವರು ಎರಡನೇ ಹೆಂಡತಿ ಆ್ಯಂಡ್ ಮೊದಲನೇ ಹೆಂಡತಿ ರೂಪ ಅಂತ ಹೇಳಿ, ಆ್ಯಂಡ್ ಅವರಿಗೂ ಸಹ ಒಂದು ಹೆಣ್ಣು ಮಗು ಇದೆ ಅನ್ನೋದು ಎಲ್ರಿಗೂ ಸಹ ಕ್ಲಿಯರ್ ಆಗುತ್ತೆ.
6 ವರ್ಷಗಳ ಕಾಲ ಸಂಸಾರವನ್ನು ಮಾಡಿದಾದ್ಮೇಲೆ ಜೈ ಜಗದೀಶ್ ಹಾಗೆ ರೂಪಾ ಅವರು ಬೇರೆ ಬೇರೆ ಆಗ್ತಾರೆ. ಇಬ್ಬರು ಸಹ ಡಿವೋರ್ಸನ್ನು ಪಡೆದುಕೊಂಡ ಮೇಲೆ ಅವ್ರಿಗಿದ್ದಂತಹ ಹೆಣ್ಣು ಮಗುನ ರೂಪಾ ಅವರು ಕರ್ಕೊಂಡು ಹೋಗ್ತಾರೆ, ಅವರ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ನಂತರ ಎಷ್ಟೋ ವರ್ಷಗಳಾದ ಮೇಲೆ ರೂಪಾ ಅವ್ರಿಗೆ ಇದ್ದಂತಹ ಮಗಳು ಮದುವೆ ವಯಸ್ಸಿಗೆ ಬಂದಾಗ ಜೈ ಜಗದೀಶ್ ಅವರು ಮತ್ತೆ ಅವರ ಮಗಳನ್ನು ಭೇಟಿಯಾಗುವಂತಹ ಸಂದರ್ಭ ಬರುತ್ತೆ. ಇಬ್ಬರೂ ಸಹ ಮತ್ತೆ ಭೇಟಿ ಆಗ್ತಾರೆ. ಭೇಟಿಯಾಗಿ ಮಗಳ ಮದುವೆನೂ ಸಹ ತುಂಬ ಅದ್ಧೂರಿಯಾಗಿ ಮಾಡಿಕೊಡ್ತಾರೆ. ಮದುವೆ ಆದಮೇಲೆ 7 ವರ್ಷಗಳ ಕಾಲ ಸಂಸಾರವನ್ನು ಇಬ್ಬರೂ ಸಹ ಚೆನ್ನಾಗಿ ನಡೆಸ್ತಾರೆ. ಬಟ್ 7 ವರ್ಷ ಆದರೂ ಇನ್ನೂ ಮಕ್ಕಳು ಬೇಡ ಅಂತ ಜೈ ಜಗದೀಶ್ ಅವರ ಅಳಿಯ ಹೇಳ್ತಿರ್ತಾನೆ. ತುಂಬಾ ರೆಸ್ಟ್ರಿಕ್ಟ್ ಮಾಡ್ತಿರ್ತಾನೆ ಮಕ್ಕಳ ವಿಚಾರಕ್ಕಾಗಿ, ನಮಗೆ ಮಕ್ಕಳು ಬೇಡ, ಇನ್ನೂ ಬೇಡ ಬೇಡ ಅಂತ ಹೇಳ್ಕೊಂಡು. ಸೊ ಈ ಒಂದು ವಿಚಾರಕ್ಕೆ ಅವರಿಬ್ಬರ ಮಧ್ಯನೂ ಕೂಡ ಹೊಂದಾಣಿಕೆ ಆಗದೇ ಇರುವಂತಹ ಕಾರಣಕ್ಕಾಗಿ ಜೈ ಜಗದೀಶ್ ಅವರ ಮೊದಲ ಮಗಳು ಸಹ ವಿಚ್ಛೇದನವನ್ನು ಪಡೆದುಕೊಳ್ತಾಳೆ. ಅವ್ರದ್ದೇನೋ ಆಗಿದ್ದಾಯಿತು. ಬಟ್ ಈಗ ವಿಜಯಲಕ್ಷ್ಮಿ ಹಾಗೆ ಜೈ ಜಗದೀಶ್ ಅವ್ರಿಗೆ ಇರುವಂತಹ 3 ಹೆಣ್ಮಕ್ಳು ಸಹ ಮದುವೆ ವಯಸ್ಸಿಗೆ ಬಂದಿದ್ದಾರೆ. ಬಟ್ 3 ಜನನೂ ಇನ್ನೂ ಮದುವೆ ಆಗದೆ ಉಳ್ಕೊಂಡಿರೋದಕ್ಕೆ ಕಾರಣ ಏನು ಅನ್ನುವಂತಹ ಪ್ರಶ್ನೆ ಎಲ್ಲರನ್ನ ಕಾಡ್ತಿದೆ. ವೈನಿಧಿ, ವೈಭವಿ ಆ್ಯಂಡ್ ವೈಸಿರಿ ಅನ್ನುವಂತಹ 3 ಜನ ಹೆಣ್ಣು ಮಕ್ಕಳು ಜೈ ಜಗದೀಶ್ ಹಾಗೆ ವಿಜಯಲಕ್ಷ್ಮಿ ಅವ್ರಿಗೆ ಇರೋದು. 3 ಜನ ಹೆಣ್ಮಕ್ಳಿಗೂ ಸಹ ತುಂಬಾ ಫ್ರೀಡಮನ್ನು ಕೊಟ್ಟಿದ್ದಾರೆ. ತಂದೆ ತಾಯಿ ಯಾವುದಕ್ಕೂ ರೆಸ್ಟ್ರಿಕ್ಟ್ ಮಾಡದೆ ಬೆಳೆಸ್ತಿದ್ದಾರೆ ಅಂತ ಕಾಣುತ್ತೆ. ಸಾಕಷ್ಟು ಟ್ರಿಪ್ಸ್ಗಳನ್ನು ಮಾಡ್ತಿರ್ತಾರೆ, ಲೈಫ್ನ ಮಸ್ತ್ ಮಜಾ ಮಾಡಬೇಕು ಅಂತ ಹೇಳಿ ಎಂಜಾಯ್ ಕೂಡ ಮಾಡ್ತಿದ್ದಾರೆ. ಮಾಡ್ಲಿಂಗಲ್ಲಾಗಿರ್ಬೋದು, ಆ್ಯಕ್ಟಿಂಗಲ್ಲಾಗಿರ್ಬೋದು, ಎಲ್ಲದರಲ್ಲೂ ಸಹ ತಮ್ಮನ್ನು ತಾವು ತೊಡಸ್ಕೊತಿದ್ದಾರೆ. ಆ್ಯಂಡ್ ಈ 3 ಜನ ಹೆಣ್ಮಕ್ಳು ಕೂಡ ಒಂದೇ ಸಿನಿಮಾದ ಮೂಲಕ ಇಂಡಸ್ಟ್ರಿಗೆ ಪಾದಾರ್ಪಣೆಯನ್ನು ಮಾಡ್ತಾರೆ. ಆ್ಯಂಡ್ ಎಸ್, ಯಾನ ಸಿನಿಮಾದ ಮೂಲಕ ಇಂಡಸ್ಟ್ರಿಗೆ ಈ 3 ಜನ ಕೂಡ ಒಟ್ಟಿಗೆ ಕಾಲನ್ನು ಇಡ್ತಾರೆ. ಆ್ಯಂಡ್ ಈ ಒಂದು ಸಿನಿಮಾನ ನಿರ್ಮಾಣ ಮಾಡೋದು ಕೂಡ ಅವರ ತಂದೆ ಜೈ ಜಗದೀಶ್ ಅವರೇ. ಜೈ ಜಗದೀಶ್ ಅವರೇ ನಿರ್ಮಾಣ ಮಾಡಿದಂತಹ ಸಿನಿಮಾದಲ್ಲಿ 3 ಜನ ಹೆಣ್ಮಕ್ಳಿಗೂ ಚಾನ್ಸನ್ನು ಕೊಟ್ಟು ಇಂಡಸ್ಟ್ರಿಗೆ ಗ್ರ್ಯಾಂಡಾಗಿ ಎಂಟ್ರಿಯನ್ನು ಕೊಡ್ತಾರೆ. ಬಟ್ ಆ ಒಂದು ಸಿನಿಮಾ ಅಷ್ಟೇನು ಯಶಸ್ಸು ಕಾಣೋದಿಲ್ಲ. ಸಿನಿಮಾ ಯಶಸ್ಸು ಕಂಡಿಲ್ಲ ಅಂದರೂ ಕೂಡ ಇವರ ಒಂದು ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಅಥವಾ ಯೂಟ್ಯೂಬಲ್ಲಾಗಿರ್ಬೋದು ಅಥವಾ ಫೇಸ್ಬುಕ್ಕಲ್ಲಾಗಿರ್ಬೋದು ಸಾಕಷ್ಟು ಜನ ಫಾಲೋವರ್ಸ್ಗಳನ್ನ ಈ 3 ಜನ ಹೆಣ್ಮಕ್ಳು ಹೊಂದಿದ್ದಾರೆ. ಅದರಲ್ಲೂ ವೈಭವಿ ಅನ್ನುವಂತಹ ಹೆಣ್ಮಗಳು ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿರ್ತಾರೆ. ಚಿಕ್ಕ ಚಿಕ್ಕ ಬಟ್ಟೆಗಳನ್ನ ಹಾಕ್ಕೊಳೋದು, ಹಾಟ್ ಲುಕ್ಸ್ ಕೊಡೋದು, ಈ ಒಂದು ಕಾರಣಕ್ಕಾಗಿಯೇ ಇವರು ತುಂಬ ಫೇಮಸ್ ಆಗಿದ್ದಾರೆ. ಆ್ಯಂಡ್ ಈ ಒಂದು ಕಾರಣಕ್ಕಾಗಿಯೇ ಇವರ ಒಂದು ಇನ್ಸ್ಟಾಗ್ರಾಮಲ್ಲಿ ಲಕ್ಷಾಂತರ ಫಾಲೋವರ್ಸ್ ಇವ್ರನ್ನ ಫಾಲೋ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ವೈಭವಿ ಅವ್ರಿಗೆ 39 ಇಯರ್ಸ್ ಆಗಿದ್ದರೂ ಕೂಡ ಮದುವೆ ಆಗದೆ ಉಳಿದಿದ್ದಾರೆ. ಆ್ಯಂಡ್ ಇದಕ್ಕೆ ಕಾರಣ ತಂದೆ ತಾಯಿ ಅಂತ ಸಾಕಷ್ಟು ಜನ ಹೇಳ್ತಿದ್ದಾರೆ. ಯಾಕೆ ಅಂತಂದರೆ ಒಂದು ಮನೆಯಲ್ಲಿ ಒಬ್ಬರು ಅಥವಾ ಇಬ್ಬರು ಹೆಣ್ಮಕ್ಳು ಇದ್ದರು ಅಂತಂದರೆ ಒಬ್ಬಳ ಮದುವೆ ಬೇಗ ಮಾಡಿ ಮುಗಿಸಿದ್ರೆ ಇನ್ನೊಬ್ಬಳ ಮದುವೆನೂ ಬೇಗ ಸೆಟ್ ಆಗುತ್ತೆ ಅಂತ ಹೇಳಿ 25 ಇಯರ್ಸ್ ಆಗಿದ ತಕ್ಷಣ ಹುಡುಗನ್ನ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಬಟ್ ಇಲ್ಲಿ ಜೈ ಜಗದೀಶ್ ಹಾಗೆ ವಿಜಯಲಕ್ಷ್ಮಿ ಅವ್ರಿಗೆ 3 ಜನ ಹೆಣ್ಮಕ್ಳಿದ್ದು 3 ಜನ ಮದುವೆ ವಯಸ್ಸಿಗೆ ಬಂದಿದ್ರೂ ಸಹ ಇನ್ನೂ ಹುಡುಗನನ್ನು ನೋಡ್ತಿಲ್ಲ ಅಂತ ಹೇಳಿ ಸಾಕಷ್ಟು ಜನ ನೆಗೆಟಿವ್ ಆಗಿ ಕಮೆಂಟ್ಸ್ಗಳನ್ನು ಹಾಕ್ತಿದ್ದಾರೆ. ಬಟ್ ವಿಜಯಲಕ್ಷ್ಮಿ ಅವರು ಹೇಳ್ತಿರೋದು ಒಂದೇ, ವಿಜಯಲಕ್ಷ್ಮಿ ಅವರು ಆ ಕಾಲದಲ್ಲೇ ಪ್ರೀತಿಸಿ ಜೈ ಜಗದೀಶ್ ಅವ್ರನ್ನ ಮದುವೆ ಆಗಿದ್ರು. ಆ್ಯಂಡ್ ಈಗಿನ ಕಾಲದವರಾಗಿರುವಂತಹ ಅವ್ರ ಮಕ್ಕಳು ಸಹ ಯಾರನ್ನಾದರೂ ಪ್ರೀತಿಸಿರ್ಬೋದು. ಆ್ಯಂಡ್ ಈ ಒಂದು ವಿಚಾರದಲ್ಲಿ ಅವ್ರಿಗೆ ಕಂಪ್ಲೀಟ್ ಫ್ರೀಡಮನ್ನು ಕೊಟ್ಟಿರ್ಬೋದು. ಅವರ ಲೈಫ್ ಪಾರ್ಟ್ನರ್ ಆಯ್ಕೆನ ಅವರೇ ಮಾಡಿಕೊಳ್ಳಿ ಅಂತ ಹೇಳಿ ವಿಜಯಲಕ್ಷ್ಮಿ ಹಾಗೆ ಜೈ ಜಗದೀಶ್ ಅವರು ಸುಮ್ಮನೆ ಇರ್ಬೋದು.
ಮೂರು ಜನ ಹೆಣ್ಮಕ್ಳ ಲೈಫ್ ಸ್ಟೈಲನ್ನು ನೋಡ್ತಿದ್ರೆ, ಅವ್ರು ಮಾಡುವಂತಹ ಟ್ರಿಪ್ಸ್ಗಳನ್ನು ನೋಡ್ತಿದ್ರೆ, ಹಾಗೆ ಅವ್ರು ಮಾಡಿಸ್ಕೊಳ್ಳುವಂತಹ ಫೋಟೋಶೂಟ್ಸ್ಗಳನ್ನು ನೋಡ್ತಿದ್ರೆ ಮನೆಯಲ್ಲಿ ಯಾವುದಕ್ಕೂ ಸಹ ರೆಸ್ಟ್ರಿಕ್ಟ್ ಮಾಡ್ತಿಲ್ಲ ಅನ್ನೋದು ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಆ್ಯಂಡ್ ಅದೇ ರೀತಿ ಮದುವೆ ವಿಚಾರದಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಒತ್ತಾಯ ಇರಬಾರ್ದು ಅನ್ನೋ ಕಾರಣಕ್ಕಾಗಿ ಅಪ್ಪ ಅಮ್ಮ ಕೂಡ ಸುಮ್ಮನೆ ಇದ್ದಾರೆ. ಹಾಗೆ ಅವ್ರಿಗೆ ಯಾವಾಗ ಬೇಕೋ ಅವರು ಮದುವೆ ಆಗ್ತೀನಿ ಅಂತ ಹೇಳಿದಾಗ ನಾವು ಮದುವೆ ಮಾಡೋದಕ್ಕೆ ಮುಂದಾಗಬೇಕು ಅನ್ನುವಂತಹ ಒಂದೇ ಒಂದು ಕಾರಣದಿಂದ ಜೈ ಜಗದೀಶ್ ಹಾಗೆ ವಿಜಯಲಕ್ಷ್ಮಿ ಅವರು ಕೂಡ ತನ್ನ ಹೆಣ್ಣು ಮಕ್ಕಳ ಮದುವೆ ವಿಚಾರವಾಗಿ ಎಲ್ಲಿಯೂ ಸಹ ಪ್ರಸ್ತಾಪವನ್ನು ಮಾಡ್ತಿಲ್ಲ. ಆ್ಯಂಡ್ ಅವರ ಹೆಣ್ಮಕ್ಳು ಸಹ ಇಷ್ಟು ವರ್ಷ ಆದರೂ ಮದುವೆ ಆಗದೆ ಉಳಿದಿರೋದನ್ನ ನೋಡ್ತಿದ್ರೆ ಅವರ ತಂದೆ ಲೈಫಲ್ಲಿ ಆದಂತಹ ಒಂದು ಡಿವೋರ್ಸ್ ವಿಷಯ ಆಗಿರ್ಬೋದು, ಅಥವಾ ಅವರ ಮೊದಲನೇ ಹೆಂಡತಿಗೆ ಇದ್ದಂತಹ ಮಗಳ ಲೈಫಲ್ಲಿ ಆದಂತಹ ಒಂದು ಡಿವೋರ್ಸ್ ವಿಚಾರ ಇರ್ಬೋದು, ಇವರ ಲೈಫಲ್ಲೂ ಕೂಡ ಎಫೆಕ್ಟ್ ಆಗಿರುವಂತಹ ಚಾನ್ಸಸ್ ಇರುತ್ತೆ. ಸೊ ಈ ಕಾರಣಕ್ಕೆ ಅವರು ಸಹ ಮದುವೆ ಆಗದೆ ಉಳ್ಕೊಂಡಿರ್ಬೋದು. ಅಥವಾ ಮೂರು ಜನ ಹೆಣ್ಮಕ್ಳಿಗೆ ಬಾಯ್ ಫ್ರೆಂಡ್ ಇದ್ದರೂ ಸಹ ಬೇರೆಯವ್ರ ಮನೆಯಲ್ಲಿ ರಿಸ್ಟ್ರಿಕ್ಟ್ ಮಾಡೋ ರೀತಿ ಇವ್ರಿಗೆ ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ. ಯಾಕೆ ಅಂದರೆ ಜೈ ಜಗದೀಶ್ ಹಾಗೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರೀತಿಸಿ ಮದುವೆ ಆದ ಕಾರಣ ಮಕ್ಕಳು ಸಹ ಪ್ರೀತಿಸಿ ಮದುವೆ ಆಗ್ತೀವಿ, ನಮ್ಮ ಲೈಫ್ ಪಾರ್ಟ್ನರನ್ನು ನಾವೇ ನೋಡ್ಕೋತೀವಿ ಅಂತ ಹೇಳಿ ವಿಜಯಲಕ್ಷ್ಮಿ ಅಥವಾ ಜೈ ಜಗದೀಶ್ ಅವ್ರ ಹತ್ರ ಹೋಗಿ ಹೇಳ್ಕೊಂಡ್ರೆ ರಿಸ್ಟ್ರಿಕ್ಟ್ ಮಾಡುವಂತಹ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಸೊ ಈ ರೀತಿಯಾದಂತಹ ಹಲವಾರು ಕಾರಣಗಳಾಗಿರ್ಬೋದು, ಅಥವಾ ಇಂಡಸ್ಟ್ರಿಯಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಸಕ್ಸಸ್ಸನ್ನು ಪಡೆದುಕೊಳ್ಬೇಕು ಅಂತ ಹೇಳಿ ಕೂಡ ಇನ್ನೂ ಮದುವೆ ಆಗದೆ ಉಳ್ಕೊಂಡಿರ್ಬೋದು. ಯಾಕೆ ಅಂತಂದರೆ ಇಂಡಸ್ಟ್ರಿಯಲ್ಲಿ ಮದುವೆ ಆದವ್ರಿಗೆ ಸಕ್ಸಸ್ ರೇಟ್ ಅನ್ನೋದು ಸಿಗೋದು ತುಂಬಾ ಕಡಿಮೆ. ಸೊ ಈ ಕಾರಣಕ್ಕಾಗಿ ನಾವು ಇಂಡಸ್ಟ್ರಿಯಲ್ಲಿ ಏನಾದರೂ ಒಂದು ಸಾಧನೆ ಮಾಡಿದ ಮೇಲೆ ಮದುವೆ ಆಗೋಣ ಅಂತ ಕೂಡ ಯೋಚನೆ ಮಾಡಿರ್ಬೋದು. ಸೊ ಈ ವಿಚಾರದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಫ್ರೆಂಡ್ಸ್? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Love you all. Take care. Bye bye.